ಜೀವನ ಎಂಬುದು ಒಂದು ಸುಂದರ ಪುಸ್ತಕದಂತೆ. ಪ್ರತಿ ಪುಟದಲ್ಲೂ ಹೊಸ ಅನುಭವ, ಹೊಸ ಸವಾಲು ಇರುತ್ತದೆ. ಆದರೆ ಕೆಲವೊಮ್ಮೆ ಆ ಪುಟಗಳು ಕಪ್ಪಾಗಿರುತ್ತವೆ, ಭಯದಿಂದ ತುಂಬಿರುತ್ತವೆ. ತನ್ನ ಬದುಕಿನ ಕತ್ತಲಿನ ಪುಟದಿಂದ ಬೆಳಕಿನ ಕಿರಣವಾಗಿ ಹೊರಬಂದ ಶಶಿಕಲಾ ಎಂಬಾಕೆಯ ಕಥೆಯನ್ನು ನಾವಿವತ್ತು ಕೇಳ್ತಾ ಹೋಗೋಣ. ಮನಮೆಚ್ಚಿದವನನ್ನು ಪ್ರೇಮ ವಿವಾಹವಾಗಿ ಪ್ರಿಯಕರನ ಮನೆಗೆ ಬಂದ ಶಶಿಕಲಾ ಮುದ್ದಾದ ಗಂಡು ಮಗುವಿಗೆ ಜನ್ಮ ನೀಡ್ತಾಳೆ. ಆಕೆಯ ಬದುಕಿನಲ್ಲಿ ಸಂತೋಷಕ್ಕೆ ಯಾವ ಕೊರತೆಯೂ ಇರಲಿಲ್ಲ. ಆದರೆ ಆಕೆಯ ಖುಷಿಯನ್ನು ಕೆಡಿಸಲು ವಿಧಿ ಬೇರೆದೇ ಯೋಚನೆ ಹಾಕಿತ್ತು.
ನನ್ನ ಹೆಸರು ಕಾಂತರಾಜು ಅಂತ, ನಮ್ಮ ಹೆಂಗಸ ಹೆಸರು ಶಶಿಕಲಾ ಅಂತ. ನಾವು ಮದುವೆಯಾಗಿ 19 ವರ್ಷ. ನನಗೊಬ್ಬ 18 ವರ್ಷದ ಮಗ ಇದ್ದಾನೆ.
ಅವ್ರ ಮದ್ವೆ ಆಗಿ ಭಾಳ ಚೆನ್ನಾಗಿದ್ರು, ನಗ್ನಾಗ್ತಾ ಇದ್ರು, ಆರಾಮಾಗಿದ್ರು.
ಒಂದು ದಿನ ಶಶಿಕಲಾಳ ಎದೆಯ ಭಾಗದಲ್ಲಿ ನೋವೊಂದು ಕಾಣಿಸಿಕೊಂಡಿತು.
ಅವಳಿಗೆ ಈಗ ಒಂದು ವರ್ಷದಿಂದ ಬ್ಯಾಕ್ ಸೈಡಲ್ಲಿ ಒಂದು ಚೆಸ್ಟಲ್ಲಿ ಒಂದು ಗಂಟಾಯಿತು.
ಅದೊಂದು ಸ್ವಲ್ಪ ಫಸ್ಟ್ ಏನು ಪೇಯ್ನ್ ಕಾಣಲಿಲ್ಲ, ಆಮೇಲೆ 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 ಪೇಯ್ನ್ ಜಾಸ್ತಿ ಆಯಿತು. ನೀರಲ್ಲಿ ಏನಾರು ಒಂದು ಸ್ವಲ್ಪ ಆಡಿದ್ರೆ ಕೈಯೆಲ್ಲ ಊತ ಬರೋದು, ಪೇಯ್ನ್ ಜಾಸ್ತಿ ಆಗ್ತಾಯಿತ್ತು. ಇದೇನು ಇಷ್ಟೊಂದು ಪೇಯ್ನ್ ಬರ್ತಾಯಿತ್ತಲ್ಲ ಅಂತ ಹೇಳಿ
ನಾನು ತೋರ್ಸ್ಕೊಳ ಹೇಳಿ ತೋರ್ಸ್ಕೊಳ ಒಂದು ಸ್ವಲ್ಪ ಲೇಜಿ ಮಾಡಿದ್ರು. ಲೇಜಿ ಮಾಡ್ತಿದ್ದಂಗೆ ತೀರಾ ಹೋಗ್ತಾ ಹೋಗ್ತಾ ಒಂದು ವರ್ಷಕ್ಕೆ ತೀರಾ ಜಾಸ್ತಿ ಆಗ್ಬಿಡ್ತು ಅವ್ರಿಗೆ.
ನಮಗೇನು ಅಂದರೆ ಮಾಮೂಲಿ ಗಂಟಾಗುತ್ತೆ, ಆ ಥರ ಆಗುತ್ತೆ ಬಿಡು, ಏನೋ ಹುಷಾರಾಗುತ್ತೆ, ನಾ ಹಂಗೆ ತಿಳ್ಕೊಂಡಿದ್ದೆ ಅಷ್ಟೇ, ಇದು ಅಂತ ಗೊತ್ತಾಗಲಿಲ್ಲ ನಮಗೆ ಫಸ್ಟು.
ಆದರೆ ದಿನಗಳು ಕಳೆದಂತೆ ನೋವು ಹೆಚ್ಚಾಗುತ್ತಾ ಹೋಗುತ್ತೆ.
ಒಂದು ವರ್ಷದಿಂದ ಈಚೆಗೆ ಭಯಂಕರ ಕಾಯಿಲೆ ಬಿದ್ದು ನೊಂದ್ಬಿಟ್ರು. ರಾತ್ರಿ ಹೊತ್ತು ಕೊರಗೋರು.
ಅವ್ರಿಗೆ ಹುಷಾರಿಲ್ದಾಗ ಅವರು ಏನು ಕೆಲಸ ಮಾಡೋಕೆ ಆಗ್ತಿರ್ಲಿಲ್ಲ. ಆಮೇಲೆ ಮಲಿಕಣಕ್ಕೆ ಆಗ್ತಿರ್ಲಿಲ್ಲ ಅವ್ರಿಗೆ, ಕುತ್ಕೊಂಡೇ ಇದು ಮಾಡೋರು.
ಕೈಯೆಲ್ಲ ಊತ ಬರೋದು, ಪೇಯ್ನ್ ಜಾಸ್ತಿ ಆಗ್ತಾಯಿತ್ತು.
ನೋವು ಅಸಹನೀಯವಾದಾಗ ಶಶಿಕಲಾ ಹತ್ತಿರದ ತಿಪಟೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಾರೆ.
ಅವ್ರು ಹೇಳಿದ್ರು ಬಯೋಪ್ಸಿ ಮಾಡಿಸ್ರಿ ಒಂದು ಸಲ, ಹೆಂಗಾರಲ್ಲಿ ಗೊತ್ತಾಗುತ್ತೆ ಅದರಲ್ಲಿ ಅಂತ ಹೇಳಿದ್ರು. ಬಯೋಪ್ಸಿ ಮಾಡ್ಸೋಕ್ಕೆ ಅಂತ ಹೋದ, ಬಯೋಪ್ಸಿ ಮಾಡಿಸಿದ್ಮೇಲೆ ಅವರು ಹೇಳಿದ್ರು, ರಿಪೋರ್ಟೆಲ್ಲ ನೋಡಿ ಹೆಂಗಾರ ಅಲ್ಲಿ ಕರ್ಕೊಂಡೋಗ್ರಿ, ಬೆಂಗಳೂರು ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ರಿ, ಅವ್ರಿಗೆ ತೀರಾ ಇದಾಗಲ್ಲ, ಅಲ್ಲಿಗೆ ಕರ್ಕೊಂಡೋಗ್ರಿ ಅಂತ ಹೇಳಿದ್ರು.
ಅವಳು ಹುಷಾರಿಲ್ದಂಗೆ ಮನೆ ಕಂಡಿದ್ದಾಗ ನಾನೇ ಪೇಷಂಟ್ ಆಗ್ಬಿಟ್ಟಿದ್ದೆ. ನೋಡಿ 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 ನನಗೆ ಒಂಥರ ಆಗ್ಬಿಟ್ಟಿತ್ತು ಅವಳಿಗೆ. ಊಟ ನಮಗೆ ಊಟ ಸೇರ್ದಂಗೆ ಆಗೋಗ್ಬಿಟ್ಟಿತ್ತು.
ಬೆಂಗಳೂರಿಗೆ ಬಂದ ಶಶಿಕಲಾಳಿಗೆ ಭಯಾನಕ ಸಂಗತಿಯೊಂದು ತಿಳಿಯುತ್ತೆ.
ಹಾಸ್ಪಿಟಲ್ ಹೋಗಿ ತೋರಿಸಿದಾಗ ಇದು ಕ್ಯಾನ್ಸರ್ 4 ಸ್ಟೇಜ್ ಆಗಿದೆ ಅಂತ ಹೇಳಿದ್ರು.
ಆಕೆಯ ದೇಹದೊಳಗೆ ಕ್ಯಾನ್ಸರ್ ಎಂಬ ಮಹಾಮಾರಿ ಹೊಕ್ಕಿತ್ತು. ಶಶಿಕಲಾ ಬ್ರೆಸ್ಟ್ ಕ್ಯಾನ್ಸರ್ಗೆ ಒಳಗಾಗಿದ್ದಳು.
ಫಸ್ಟ್ ಸತಿ ಮಾತ್ರೆ ಕೊಡಿಸಿದಾಗ ಮಲ್ಕಂತಲೇ ಇರ್ಲಿಲ್ಲ ಅವಳು, ಕೊರಗಳು ನೋಡಕ್ ಆಗ್ತಾ ನಮ್ಗಂತೂ ತುಂಬಾ ಅಳ ಬಂದ್ಬಿಟ್ಟು ನಮ್ಗೆ ಭಯ ಆಗ್ಬಿಟ್ಟಿತ್ತು, ಅವಳು ಉಳ್ಕೊಳಲ್ಲ ಅಂತಲೇ ನನ್ ಮನ್ಸಲ್ಲಿ ಇದ್ದಿದ್ದು.
ಆಮೇಲೆ ಅಲ್ಲಿ ಟ್ರೀಟ್ಮೆಂಟ್ ತಗೊಂಡ್ರು, ಅವ್ರಿಗೆ ಬೇರೆ ಥರ ಇದೆ ಪ್ರಾಬ್ಲಮ್ ಆಯಿತು, ಕೆಮ್ಮು ಎಲ್ಲ ಸ್ಟಾರ್ಟ್ ಆಯಿತು.
ಆದ್ರೆ ನಾನು ಯಾರಿಗೂ ಹೇಳ್ಕತಿರ್ಲಿಲ್ಲ, ಏನಾಗ್ತಾಳೋ ಏನೋ, ಒಬ್ಳೆ ಮಗ ಪಾಪ ಅವಳಿಗೆ, ಅವಳು ಏನಾರ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅವ್ಳ ಮಗಿಗೆ ಯಾರು ಅನ್ನಂಗೆ ನನ್ನ ದುಃಖ ನನ್ನಲ್ಲೇ ಇತ್ತದು.
ಒಂದು 2-3 ಕೀಮೋ ಹಾಕ್ತಿದ್ದಂಗೆ ಇದು ಚೆನ್ನಾಗಿದ್ರು. ಆಮ್ಯಾಗ ಮೂರನೇ ಕೀಮೋ ಹಾಕ್ತಿದ್ದಂಗೆ ನಾಲ್ಕನೇ ಕೀಮಕ್ಕೆ ಫುಲ್ ಸೀರಿಯಸ್ ಆಗ್ಬಿಟ್ರು.
ತನ್ನ ಪ್ರೀತಿಯ ಕುಟುಂಬದೊಂದಿಗೆ ಶಶಿಕಲಾಳ ಹೋರಾಟ ಆರಂಭ ಆಗುತ್ತೆ.
1ನೇ ಸ್ಟೇಜ್, 2ನೇ ಸ್ಟೇಜ್, 3ನೇ ಸ್ಟೇಜ್ ಇದ್ರೆ ಉಳ್ಕಂತಾರೆ, 4ನೇ ಸ್ಟೇಜ್ಗೆ ಹೋದ್ರೆ ಉಳಿಯಲ್ಲ ಅನ್ನೋದೊಂದು ಜನಕ್ಕೆ ಭಯ ಅಲ್ವಾ. ಇವಳಿಗೆ ಆ ಸ್ಟೇಜ್ಗೆ ಹೋಗೈತೆ ಅಂದ್ಮೇಲೆ ಹೆಂಗಪ್ಪ ಏನಪ್ಪ ಇವಳು ಏನ್ ಆಗ್ತಾಳೆ ಅನ್ನೋದು.
ಆದರೆ ಕ್ಯಾನ್ಸರ್ ಮಾತ್ರ ಶಶಿಕಲಾಳ ದೇಹದಲ್ಲಿ ತನ್ನ ಪ್ರಭಾವವನ್ನು ಹೆಚ್ಚಿಸುತ್ತಾ ಹೋಯಿತು.
ಕೀಮೋ 5 ಕೀಮೋ ಆಯಿತು, 6ನೇ ಕೀಮೋ ಆಗ್ತಿದ್ದಂಗೆ ಫುಲ್ಲು ಸೀರಿಯಸ್ ಆಗೋಗ್ಬಿಟ್ಟೆ. ಸೀರಿಯಸ್ ಆಗ್ತಿದ್ದಂಗೆ ಇವ್ರು ನಮ್ಮ ಮನೇಲಿ ಹೆದ್ರ್ಕೊಂಬಿಟ್ಟು
ಈ ಹುಬ್ಳಿ ಹತ್ರ ಒಂದು ಆಯುರ್ವೇದಿಕ್ ಹಾಸ್ಪಿಟ್ಲ್ದೊಂದು ತೋರಿಸಿದ್ರು.
ಅವ್ರೊಂಥರ ಪೌಡ್ರು ಇವೆಲ್ಲ ಕೊಡೋರು, ಅದೇನೋ ಗಂಜಲ ಅಂತೆ ಅದು, ಅದೆಲ್ಲ ಕೊಡೋಳು. 3 ಟೈಮ್ ನುಂಗ್ಬೇಕು ಅಂತ ಹೇಳಿದ್ರು. ನುಂಗ್ತಿದ್ದಂಗೆ ಫುಲ್ ಬಾಡಿಗೆ ಅವಳಿಗೆ ಮೈಗೆಲ್ಲ ಆಡ್ಕೊಂಡ್ಬಿಡ್ತು, ಅದೇ ಪದೇ ಎಲ್ಲಾ ಕಡೆಗೂ ಆಡ್ಕೊಂಡ್ಬಿಡ್ತು.
ಅದು ಒಂದು ತಿಂಗಳು ಚೆನ್ನಾಗಿದ್ದೆ, ಆಮ್ಯಾಗ ಒಂದು ತಿಂಗಳು ಆಗ್ತಿದ್ದಂಗೆ ಫುಲ್ಲು ಜಾಸ್ತಿ ಫುಲ್ ಸೀರಿಯಸ್ ಆಗೋಗ್ಬಿಟ್ಟೆ.
ಏ ಉಳಿಯಲ್ಲ ಉಳಿಯಲ್ಲ, ಆಮ್ಯಾಗ ಎಲ್ಲ ನೆಂಟರುಗಳೆಲ್ಲ ಉಳಿಯಲ್ಲ, ಕಷ್ಟ ಐತೆ ಹಂಗೆ ಹಿಂಗೆ ಏನಾರು. ಮನೆಗೆ ಬಂದರೆ ಯಾರೋ ಸಾವಿನ ಮನೆಗೆ ಬಂದಿವೆ ಅನ್ನಂಗೆ ಆಗ್ಬಿಡೋದು.
ತಿರ್ಗಾ ಅಲ್ಲಿ ಕೈ ಬಿಟ್ಟು ತಿರ್ಗಾ ಮತ್ತೆ ಕಂಟಿನ್ಯೂ ಮಾಡ್ದೋ. ನಮ್ಮಲ್ಲಿ ಸ್ವಲ್ಪ ಹಣಕಾಸಿನ ತೊಂದರೆ ಇತ್ತು, ಬೇರೆ ಕಡೆಯಲ್ಲೂ ಟ್ರೀಟ್ಮೆಂಟ್ಗಳು ತೊಗೊಳಕ್ ಆಗ್ತಾ ಇರಲಿಲ್ಲ. ಅಲ್ಲಿ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು.
ಆದರೆ ಶಶಿಕಲಾರ ಸ್ಥಿತಿಯನ್ನು ನೋಡಿದ ವೈದ್ಯರು ಇವರಿನ್ನು ಬದುಕುವುದಿಲ್ಲ, ಕರೆದುಕೊಂಡು ಹೋಗಿ ಎಂದು ಕುಟುಂಬದವರಿಗೆ ಹೇಳ್ತಾರೆ.
ಇಲ್ಲ ಆಗಲ್ಲ ಅವಳಿಗೆ, ಫುಲ್ ಇದಾಗ್ಬಿಟ್ಟೈತೆ ಅವಳಿಗೆ, ಕರ್ಕೊಂಡ್ ಹೋಗ್ಬಿಡಿ ಅವಳು ಉಳ್ಕೊಳಲ್ಲ ಅಂತ ಹೇಳಿದ್ರು ಅವ್ರು. ಅಂದ್ರೆ ನಾವ್ ಇವ್ರಿಗೆ ಯಾರಿಗೂ ಹೇಳಿರ್ಲಿಲ್ಲ, ನನ್ ಮಗಂಗೂ ನನ್ಗೂ ಹೇಳಿದ್ರು.
ಮಗಳಂತಹ ಸೊಸೆಯನ್ನು ನೆನೆದುಕೊಂಡು ಅತ್ತೆ ಮರುಕುಪಟ್ಟರೆ ತನ್ನನ್ನು ನಂಬಿದ ಪ್ರೀತಿಯ ಮಡದಿಗೆ ಹೀಗಾಯಿತೆಲ್ಲ ಎಂದು ಕಾಂತರಾಜ್ ಸಂಕಟಪಟ್ಟರು.
ವಿಜಯಪುರ ನಲಗುಂದ ಅಂತ ಬರುತ್ತೆ, ಅಲ್ಲೊಂದು ಹಳ್ಳೀಲಿ ಅವರು ಅವಳು ಹೋಗಿ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗಿ ಅಲ್ಲೊಂದು 50-60 ಸಾವಿರ ರೂಪಾಯಿ ನ್ಯಾಷನಲ್ ವೇಸ್ಟ್ ಆಗ್ಬಿಡ್ತು. ಒಂದು ವರ್ಷದ ತುಂಬದಲ್ಲಿ ಒಂದು 100 ದಿವಸ ಗ್ಯಾರೇಜಲ್ಲಿ ಕೆಲಸ ಮಾಡಿರ್ಬೋದು ಅಷ್ಟೇ ನಾನು, ಇನ್ನೆಲ್ಲ ಹಾಸ್ಪಿಟ್ಲಿಗೆ ಸುತ್ತಿರೋದೆ.
ಅದಾದಮೇಲೆ ಇನ್ನು ವಾಪಸ್ ಕರ್ಕೊಂಡು ಹೋಗೋದು ಇನ್ನೇನು ಮಾಡೋದು ಅಂತ ಅವರು ಒಟ್ಟು ನನ್ನ ಮುಂದೆ ಏನು ಹೇಳ್ಕೊಂತಿಲ್ಲ ನಮ್ಮ ಮನೆಯವ್ರು ಅಷ್ಟೇ. ಹಿಂದೆ ಅಲ್ಲಿ ಅವ್ರ ಕೈಲೆಲ್ಲ ಅಳ್ಕಲ್ಟು ಹೇಳ್ಕೊಳರಂತೆ, ನನಗೆ ಅದು ಗೊತ್ತಿರಲಿಲ್ಲ.
ನೋವು ಕಣಮ್ಮ, ತಡಿಯಕ್ಕಾಗಲ್ಲ ತಡಿಯಕ್ಕಾಗಲ್ಲ, ನೋವು ಕಣಮ್ಮ ಅಂತ ಅನ್ನೋಳು.
ಅಂತಹ ಅಂಧಕಾರ ಸಮಯದಲ್ಲಿ ಅವರಿಗೆ ಯೂಟ್ಯೂಬ್ ಮೂಲಕ ಪುನರ್ಜನ್ ಆಯುರ್ವೇದ್ ಹಾಸ್ಪಿಟಲ್ಸ್ ಬಗ್ಗೆ ತಿಳಿಯಿತು. ಹಲವು ವಿಡಿಯೋಗಳನ್ನು ನೋಡಿ ರಸಾಯನ ಆಯುರ್ವೇದ ಮತ್ತು ವಿಶೇಷ ಥೆರಪಿಗಳ ಬಗ್ಗೆ ತಿಳಿದುಕೊಂಡರು.
ಯಾರೂ ಧೈರ್ಯ ಬಿಡಲಿಲ್ಲ ನಾನು, ಏನಾಗಲಿ ನೋಡೋಣ ಅಂತ ಹೇಳ್ರಿ ಅಂತ ಹೇಳ್ಬಿಟ್ಟು ನಮ್ಮ ಫ್ಯಾಮಿಲಿಗೆಲ್ಲ ಕುಣಿಸ್ಕೊಂಡು ಮಾತಾಡಿ ಹಿಂಗೆ ಹೋಗೋಣ ಹಿಂಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು
ಎಲ್ಲಿ ಕರ್ಕೊಂಡು ಹೋಗ್ಬೇಕು ಅನ್ನೋದೊಂದು ಮನ್ಸಲ್ಲಾದಾಗ ನಾವು ಯೂಟ್ಯೂಬಲ್ಲಿ ಇದನ್ನ ನೋಡಿದಾಗ ಪುನರ್ಜನ್ಮ ಆಸ್ಪತ್ರೆ ಅಲ್ಲಿ ಧೈರ್ಯದಿಂದ ಕರ್ಕೊಂಡ್ ಬಂದಿದ್ದು.
ಆದರೆ ಪುನರ್ಜನ್ ಹಾಸ್ಪಿಟಲ್ಸ್ನ ವೈದ್ಯರು ಮತ್ತು ಸಿಬ್ಬಂದಿ ಶಶಿಕಲಾ ಹಾಗೂ ಆಕೆಯ ಕುಟುಂಬಕ್ಕೆ ಧೈರ್ಯವನ್ನು ತುಂಬಿದರು.
ಇಲ್ಲಿ ಪುನರ್ಜನ್ಮ ಹಾಸ್ಪಿಟಲ್ ಒಂದು ಫಸ್ಟ್ ಡೋಸೆಸ್ ಸ್ಟಾರ್ಟ್ ಮಾಡಿದ್ರು. First doses
ಅವರು ಕಾರಲ್ಲಿ ಹೋಗುವಾಗ ಹೋದ್ಲು, ಬರುವಾಗ ಮಾತ್ರೆ ಅಲ್ಲೇ ನುಂಗ್ಸಿದ್ರಂತೆ ಡಾಕ್ಟ್ರು. ನುಂಗ್ಸಿ ಅವಳಿಗೆ ಮಾತ್ರೆ ತಡ್ಕಣಕ್ ಆಗ್ತಿಲ್ಲ, ಮೇಗ್ಲು ಉಸ್ತರಾಗ್ಬಿಟ್ಟಿತ್ತು ಇವಳಿಗೆ. ನನ್ಗೆ ಯಾಕೆ ಹಿಂಗ ಆಗ್ತದಳಲ್ಲಪ್ಪ ದೇವ್ರೆ, ಇದೇನು ಅನ್ನಂಗ್ ಆಗೋಗ್ಬಿಡ್ತು ನನ್ಗೆ. ಒಂದ್ ಮಾತ್ರೆ ವಾರ ಮಾತ್ರೆ ನುಂಗ್ತಿದ್ದಂಗೆ ಇಲ್ಲೆಲ್ಲ ಮೈಯಲ್ಲೆಲ್ಲ ಕೆಂಪಾಗ್ಬಿಟ್ಟಿತ್ತಲ್ಲ, ಓ ಈ ಮಾತ್ರೆಲ್ ಗುಣ ಆಗ್ತಾಳೆ ಇವಳು ಅನ್ನೋದು ಇದು ಆಯ್ತು.
ಎರಡನೇ ಡೋಸ್ನಲ್ಲಿ ನಡೆಯಲು ಕಷ್ಟಪಡುತ್ತಿದ್ದ ಅವರು ತನ್ನ ಎಲ್ಲಾ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುವಷ್ಟು ಉತ್ತಮ ಸ್ಥಿತಿಗೆ ತಲುಪಿದರು.
ಎದ್ದು ಕುತ್ಕೊಳಕ್ಕೆ ಶಕ್ತಿ ಇರಲಿಲ್ಲ, ನಿಂತ್ಕೊಳಕ್ಕೂ ಶಕ್ತಿ ಇರಲಿಲ್ಲ, ಆ ಥರ ಇದ್ದೆ ನಾನು. ಏನು ಪ್ರಾಬ್ಲಮ್ ಇಲ್ಲ, ಅಡುಗೆ ತಿಂಡಿ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೊತೀನಿ.
ಈ ಆಸ್ಪತ್ರೆಗೆ ಹೋಗಿ ಬಂದ್ಮೇಲಿಂದ ಅಚ್ಚುಕಟ್ಟಾಗಿ ಆರಾಮಾಗಿ ಊಟನೂ ಮಾಡ್ತಾಳೆ, ಮನೆ ಕೆಲ್ಸನೂ ಮಾಡ್ಕೊಂತದಾಳೆ.
ಎಲ್ಲ ಕೆಲಸ ಅವರೇ ಮಾಡ್ಕೊಂತಾರೆ, ಆರಾಮಾಗಿದ್ದಾರೆ, ಖುಷಿಯಾಗಿ.
ಪುನರ್ಜನ್ಮ ಆಸ್ಪತ್ರೆ ಮಾತ್ರೆ ನುಂಗ್ದಾಗ್ಲಿಂದಲ್ವ ಅವಳಿಗೆ ಆ ಭಯನೇ ಇಲ್ಲ. ನಮ್ಗೆ ಭಯ ಹೊಂಟೋಗ್ಬಿಟ್ಟೈತಿ ಈಗ. ಆರಾಮಾಗಿ ಅವಳು ಅವಳೆ, ನಾವು ಇದೀವಿ.
ತಾನೆಂದೂ ಮೊದಲಿನಂತಾಗಲಾರೆ ಎಂದು ಅಳುತ್ತಿದ್ದ, ದಿನಾ ದೂಡುತ್ತಿದ್ದ ಶಶಿಕಲಾ ಈಗ ಖುಷಿಯಿಂದ ಜೀವನ ಮಾಡುತ್ತಿದ್ದಾರೆ.
ಒಬ್ಬ ಮಗ ಇದ್ದಾನೆ, ನಾವು ಮಗ ನೋಡಲ್ಲ ಅನ್ನೋ ಪರಿಸ್ಥಿತಿಲಿತ್ತು. ಮಗನ್ನೂ ಅವಳು ಕಂಟಿನ್ಯೂ ಮಾಡ್ಕೊಂಡು ನೋಡ್ಕೊಂಡು ಹೋಗೋ ಒಂದು ಪರಿಸ್ಥಿತಿಲಿ ಬಂದಿದ್ದಾಳೆ. ಈಗ ಹೆಲ್ತಿಯಾಗಿ ಆರೋಗ್ಯ ಓಡಾಡ್ತಾ ಇದ್ದಾಳೆ. ಅದರಿಂದ ಪುನರ್ಜನ್ ಆಸ್ಪತ್ರೆ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಎಲ್ಲರಿಗೂ ನಾನು ಸಜೆಷನ್ ಕೊಡ್ತಾ ಇದ್ದೇನೆ.
ಡಾಕ್ಟ್ರಿಗೆ thanks ಹೇಳ್ಬೇಕು ಮೇಡಮ್. ನಮ್ಮ ಅಮ್ಮಂಗೆ ಅಲ್ಲಿಗೆ ಇದಾಗಿದೆ, ಥರ್ಡ್ ಸ್ಟೇಜ್ ಇತ್ತು ನಮ್ಮ ಅಮ್ಮಂಗೆ, ಅವ್ರಿಗೂ ಬ್ರೆಸ್ಟ್ ಕ್ಯಾನ್ಸರು. ಅದೇ ಹಿಂಗೇನಾರ ಅಂತ ಗೊತ್ತಾಗಿದ್ರೆ ನಮ್ಮ ಅಮ್ಮಂಗೆ ಅಲ್ಲೇ ಟ್ರೀಟ್ಮೆಂಟ್ ಕೊಡಿಸ್ಬೇಕಾಯ್ತು, ಆಗಿರ್ಲಿಲ್ಲ, ಈಗಿದೆ. Thanks ಹೇಳ್ಬೇಕಷ್ಟೇ ಡಾಕ್ಟ್ರಿಗೆ.
ನಾವಂತೂ ಕೈ ಮುಗಿತೀವಿ ಆ ಆಸ್ಪತ್ರೆಯಲ್ಲಿ ನಮ್ಮಂತ ನೂರಾರು ಜನ ಪೇಷಂಟ್ಗಳು ತಗೊಳ್ಳಿ, ಗುಣ ಆಗ್ಲಿ. ಎಲ್ಲಾ ಪೇಷಂಟ್ಗಳಿಗೂ ನಾನು ಕೇಳ್ಕೊಳೋದು ಎಷ್ಟು, ಪುನರ್ಜನ್ಮ ಆಸ್ಪತ್ರೆಗೆ ಹೋಗ್ಲಿ, ಒಳ್ಳೆ ಟ್ರೀಟ್ಮೆಂಟ್ ಸಿಗುತ್ತೆ, ಒಳ್ಳೇದು ಆಗುತ್ತೆ ಅವ್ರು.
ಒಳ್ಳೇದೇ ನಮಗೆ. ನಾವು ಮನೆಯವ್ರನ್ನ ಉಳಿಸ್ಕೊಟ್ಟೈತೆ ಅಂದಮೇಲೆ ಅದೊಂದು ದೇವಸ್ಥಾನ ಇದ್ದಂಗೆ ಅದು ಲೆಕ್ಕ. ನಾವು ಸಾಯೋತನಕ ನೆನ್ಸ್ಕೊಂತಾನೆ ಇರ್ಬೇಕು.
ಅಯ್ಯೋ ಸಿಕ್ಕಾಬಟ್ಟೆ ಅಂತಂದರೆ ಸತ್ತು ಹುಟ್ಬಿಟ್ಟಿದ್ದೀನಿ ಒಟ್ಟಿನಲ್ಲಿ. ಪುನರ್ಜನ್ಮ ಅಂದರೆ ಪುನರ್ಜನ್ಮನೇ ಬಂದಂಗೆ ಆಗೋಯ್ತು ಅಷ್ಟೇ ನನಗೀಗ. ಒಟ್ಟಿನಲ್ಲಿ ಆ ಡಾಕ್ಟ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಎಷ್ಟು ದೊಡ್ಡ ಕತ್ತಲಾದರೂ ಎಲ್ಲೋ ಒಂದು ಕಡೆ ಬೆಳಕಿರುತ್ತದೆ. ಅದನ್ನು ಹುಡುಕುವ ಧೈರ್ಯ ಮತ್ತು ಹೋರಾಟ ಮಾಡುವ ನಿರ್ಧಾರ ಮಾತ್ರ ಬೇಕು. ಶಶಿಕಲಾಳ ಈ ಅದ್ಭುತ ಪ್ರಯಾಣ ಎಲ್ಲಾ ಕ್ಯಾನ್ಸರ್ ರೋಗಿಗಳಿಗೆ ಮತ್ತು ಅವರ ಕುಟುಂಬಗಳಿಗೆ ದೀಪವಾಗಲಿ.